ಸಾವಯವ ಕೃಷಿಕರು, ಪತ್ರಕರ್ತರು Dr.Nagesh Ragimuddanahalli ರವರು ಪಾಂಡವಪುರ ತಾಲೂಕಿನ ಗುಮ್ಮನಹಳ್ಳಿ ಗ್ರಾಮದ ಸಾವಯವ ಕೃಷಿಕರು, ಮಲೆನಾಡು ಗಿಡ್ಡ ತಳಿಯ ಹಸುಗಳ ಸಾಕಾಣಿಕೆದಾರರಾದ ರೈತ ಕಾಂತರಾಜು ರವರ ಜೊತೆ ಹಸು ಸಾಕಾಣಿಕೆಯ ಬಗ್ಗೆ, ನಿರ್ವಹಣೆಯ ಬಗ್ಗೆ ಚರ್ಚಿಸಿ ತಿಳಿದುಕೊಂಡು ರೈತರಿಗೆ ಮಾಹಿತಿ ನೀಡಿದ ಒಂದು ರೈತ ಸಂದರ್ಶನ ನಿಮ್ಮ ಮುಂದೆ. Shakti news Kannada T V, Madhu B Gowda, Beerashettahalli.
ನನ್ನ ಯೂಟ್ಯೂಬ್ ಚಾನಲ್ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾವಿವತ್ತು ಗುಮ್ನಳ್ಳಿ ಕಾಂತರಾಜ್ ಅವರವರ ಹಸು ಫಾರ್ಮ್ ಬಂದಿದ್ದೀವಿ. ಇವತ್ತು ಅವರು ಯಾವ್ಯಾವ ಹಸು ಸಾಕಿದ್ದಾರೆ ಮತ್ತು ಯಾಕೆ ಸಾಕಿದ್ದಾರೆ ಅನ್ನೋದನ್ನ ನಾವೀಗ ಕೇಳೋಣ. ಈಗ ನಮ್ಮ ಜೊತೆಗಿದ್ದಾರೆ ಕಾಂತರಾಜ್ ಅವರು. ಅವ್ರ ಅವ್ರಕ್ಕೆಲ್ಲ ಮಾತಾಡ್ಸೋಣ. ನಮಸ್ಕಾರ, ಬನ್ನಿ ಕಾಂತರಾಜ್ ಅವರ. ನಮಸ್ಕಾರ
ನಮಸ್ಕಾರ,
ಕಾಂತರಾಜ್ ಅವರೇ. ಈಗ ನೀವು ನೀವು ಯಾವ ಊರು, ಏನು ನಿಮ್ಮ ಪರಿಚಯ ಮಾಡ್ಕೊಳ್ಳಿ ಫಸ್ಟ್.
ನಮ್ಮದು ಗುಮ್ನಳ್ಳಿ, ನನ್ನ ಹೆಸರು ಕಾಂತರಾಜು ಅಂತ, ಚಿನಕುರಳಿ ಹೋಬಳಿ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ.
ಆಯಿತು, ಈಗ ನೀವು ಈ ಎಲ್ಲ ಹಸುಗಳು ನಿಮ್ಮ ಹತ್ರ ಇದೆ, ಸೀಮೆ ಹಸುಗಳು ಇದೆ, ನಾಟಿ ಹಸುಗಳು ಇದೆ.
ಹಾಂ
ಸೀಮೆ ಹಸುಗಳನ್ನ ಯಾಕೆ ಸಾಕ್ತಾ ಇದ್ದೀರಿ?
ಸರ್, ನಾವು ಒಂದು ಇಪ್ಪತ್ತು ವರ್ಷದಿಂದ ಇದನ್ನೇ ಸೀಮೆ ಹಸುನೇ ಸಾಕೊಂಡು ಅವತ್ತು ಇಪ್ಪತ್ತು ವರ್ಷದಿಂದ ಇದನ್ನೇ ಮಾಡ್ಕೊಬತ್ತಿದ್ದು. ಇವಾಗ ನಮಗೆ ನಮ್ಮ ಆರೋಗ್ಯಕ್ಕೆ ನಾವು ನಾಟಿ ಹಸು, ಮಲೆನಾಡು ಗಿಡ್ಡ, ನಮಗೆ ಜೀವಾಮೃತ ಮಾಡೋಕ್ಕೆ ನಮ್ಮ ಜಮೀನಿಗೆ ಇದಕ್ಕೆ ನಾವು ಸಾವಯವ ಕೃಷಿ ಮಾಡೋದ್ರಿಂದ ತೊಪ್ಪೆ ಗಂಜ ಎಲ್ಲ ಬೇಕಲ್ಲ ಅಂದ್ಬಿಟ್ಟು ಈಗ ನಾವು ಮಲೆನಾಡು ಗಿಡ್ಡ, ನಾಟಿ ಹಸ, ಗೀರು ಎಲ್ಲ ಸಾಕೊಂಡು ಈಗ ಸಾವಯವ ಕೃಷಿಗೆ ಅಡಿಕೆ, ತೆಂಗು ಎಲ್ಲ ಮಾಡ್ಕೊಂಡು ಇದನ್ನೇ ಮಾಡೋಕ್ಕೆ ಜೀವಾಮೃತ ಮಾಡ್ತೀವಿ. ಇದರಲ್ಲೇ ಬೆಳೀತಾ ಇರೋದು ಎಲ್ಲನೂ.
ಮತ್ತೆ ಹಾಗಿದ್ರೆ ನೀವು ಈಗ ಈಗ ಸೀಮೆ ಹಸುಗಳು ಇದೆ, ಯಾಕೆ ಇದನ್ನು ಸಾಕ್ತಾ ಇದ್ದೀರಿ?
ಇದು ಸಾಕ್ತಾ ಇದೀರಿ ಅಂದರೆ ನಮಗೆ ಖರ್ಚಿಗೆ ಆದಾಯಕ್ಕೆಲ್ಲ ಬೇಕಲ್ಲ. ಈಗೆಲ್ಲ ಮಾಡೋಂಗೆ ನಾವು ಮಾಡೋಕಲ್ಲ, ಎಲ್ರಿಗೂ ಉತ್ಪಾದನೆ ಆಗಬೇಕು, ಹಾಲು ಇದು ಜನಗಳಿಗೆಲ್ಲ ಅನುಕೂಲನೂ ಆಗ್ಬೇಕಲ್ಲ. ನಮ್ಮಂಥ ಸ್ವಲ್ಪ ಹಳೆದ್ರೆ ತಾನೇ ಎಲ್ರಿಗೂ ಇದಾಗೋದು.
ಮತ್ತೆ ಹಾಗಿದ್ರೆ ನೀವು ಸೀಮೆ ಹಸುಗಳನ್ನ ನೀವು ಲಾಭಕ್ಕೆ ಅಂತ ಮಡಿಕೊಂಡಿದ್ದೀರಿ.
ಹಾಂ, ಲಾಭಕ್ಕೆ ಅಂತ ಮಾಡ್ಕೊಳ್ಳಿ.
ಮತ್ತೆ ಈಗ ಇದನ್ನೆಲ್ಲ ಸಾಕ್ತಾ ಇದ್ದೀರಿ. ಈಗ ಇದು ಉದಾಹರಣೆ, ಈಗ ನೀವು ಯಾವುದೋ ಒಂದು ಮಲ್ನಾಡು ಗಿಡ್ಡ ಇದೆ, ಅದ್ಯಾವುದು ಮಲ್ನಾಡು ಗಿಡ್ಡದಲ್ಲಿ ಅದೇನು ಹೆಣ್ಗರುಣ ಗಂಡುಗರುಣ? ಅದು ಗಂಡುಗರು.
ಗಂಡ್ಗರು ಗಂಡ್ಗರು ಅದು. ಹ್ಞೂ, ಇಲ್ಲ ಇಲ್ಲ, ನಾವು ಮಾರಲ್ಲ.
ಈಗ ಹಾಗಿದ್ರೆ ಅದನ್ನ ಮಾರ್ಬಿಡ್ತೀರಾ ನೀವು? ಯಾಕೆ ಮಾರಲ್ಲ ಅದನ್ನ?
ನಮಗೆ ಬೇಕು ಜೀವಾಮೃತಕ್ಕೆ, ಈ ಕ್ರಾಸಿಂಗ್ ಮಾಡಿಸ್ಕೊಳಕ್ ಬೇಕಾಯ್ತದೆ.
ಹ್ಮ್
ಈಗ ಯಾರು ಇದು ಬೇ ಅಕ್ಕಪಕ್ಕದಲ್ಲಿ ಬೀರೋಕೆಲ್ಲವ ನಾವು ಜೀವಾಮೃತ ಮಾಡೋಕ್ಕೆ ನಮಗೆಲ್ಲ ಹಸು ಬೇಕಲ್ಲ ಜಮೀನಿಗೆ ಇದು ಮಾಡ್ಕೊಳಕ್ಕೆ. ಅದರಿಂದ ನಾವು ಯಾವುದು ಮಾರಿಕಿಲ್ಲ.
ಆ ಮತ್ತೆ ಈಗ ನೀವು ಇದನ್ನ ಸಾಕೋದ್ರಿಂದ ನಿಮ್ಗೆ ಅನುಕೂಲ ಏನು?
ಅನುಕೂಲ ನಮ್ಮ ಮನೆಗೆ ಹಾಲು, ಮೊಸರು, ಬೆಣ್ಣೆ, ತುಪ್ಪ ನಮಗೆ ಎಲ್ಲ ಅನುಕೂಲ ಆಯ್ತದಲ್ಲ, ನಮಗೆ ಬೇಕಲ್ಲ. ನಾವು ಇಷ್ಟೆಲ್ಲ ಕಷ್ಟಪಟ್ಟು ಬೇರೆದ ತಿನ್ನೋದಕ್ಕೆ ನಾವು ಸ್ವಂತ ಬೆಳ್ಕೊಂಡು ಸ್ವಂತ ನಮ್ಮದನ್ನೇ ಮಾಡ್ಕೊಂಡು ಒಳ್ಳೇದ ನಾವು ಉಪಯೋಗಿಸ್ಬೇಕು ಅನ್ನೋ ಇದಕ್ಕೆ ನಾವು ಮಾಡ್ಕೊಂಡಿವಿ.
ಈಗ ಇದು ಮಲ್ನಾಡು ಗಿಡ್ಡ ಇದೆ, ಇದು ಇದು ಎಷ್ಟು ಲೀಟರ್ ಹಾಲು ಕೊಡುತ್ತೆ ಈಗ?
ಹಾಂ, ಏನು ಒಂದು ಲೀಟ್ರ್ ಕೊಡ್ತದೆ, ಒಂದೊಂದು ಕಾಲು ಲೀಟ್ರು.
ಒಂದು ಒಂದು ಕಾಲು ಲೀಟರ್.
ಹಾಂ,
ಈಗ ಒಂದು ಕಾಲು ಲೀಟರ್ ನಿಮ್ಮ ಮನೆಗೆ ಸಾಕಾಗುತ್ತಾ ಇದು?
ಅಂದರೆ ಈ ನಾಟಿ ಹಸು ಇರ್ತದೆ, ಈ ಗೀರ್ ಹಸು ಇರ್ತದೆ, ಸಾಕಂಗಿದ್ರೆ ಇದು ಬೇರೆ ಮಡಿಕತ್ತೀವಿ, ಬೇರೆ ಮಡಿಕತ್ತೀವಿ ಸಾಕಂಗಿಲ್ಲ.
ಬೇರೆ. ಹಾಗಾಗಿ ನೀವು ಆರೋಗ್ಯಕ್ಕೋಸ್ಕರ ಈ ಹಸುವನ್ನ ಮೇಂಟೈನ್ ಮಾಡ್ತಾ ಇದ್ರಿ.
ಹಾಂ ಹಾಂ, ನಮ್ಮ ಮನೆಗೋಸ್ಕರ ಇವೆಲ್ಲ ಮಾಡಿಕೊಂಡಿದ್ದೀವಿ.
ಈಗ ಈಗ ಸೀಮೆ ಹಸುಗಳು ಎಷ್ಟು ಇಟ್ಕೊಂಡಿದ್ದೀರಿ ಕಾಂತರಾಜ್?
ಎಲ್ಲ ಅವು ಕರುಗಳು ಇದೆಲ್ಲ ಒಂದು ಇಪ್ಪತ್ತೈದವೆ.
ಇಪ್ಪತ್ತೈದು.
ಒಂದು
ಈಗ ಅದರಿಂದ ನಿಮ್ಗೆ ಎಷ್ಟು ಲಾಭ ಇದೆ ಈಗ?
ಈಗ ನಾವು ದಿವಸ ಒಂದು ನೂರ ಎಪ್ಪತ್ತು ನೂರ ಎಂಬತ್ತು ಲೀಟ್ರ್ ಹಾಲು ಹಾಕ್ತೀವಿ.
ಓಕೆ
ಒಂದು ದಿವಸಕ್ಕೆ ಒಂದು ಐದುವರೆ ಸಾವಿರ ಹಾಲು ದುಡ್ಡು ಬರ್ತದೆ.
ಓಕೆ.
ಅದರಲ್ಲಿ ಒಂದು ಮೂರು ಸಾವಿರ ಮೂರುವರೆ ಸಾವಿರ ಖರ್ಚಾಯ್ತದೆ. ಒಂದೇ ಒಂದುವರೆ ಸಾವಿರ ಎರಡು ಸಾವಿರ ಡೈಲಿ ಏನೋ ಉಳಿಬೋದು. ಎಲ್ಲ ತೊಪ್ಪೆ ಈಗ ಗೊಬ್ಬರ ಎಲ್ಲ ಉಳಿತದೆ, ನಮ್ಮ ಕರುಗಳು ಉಳಿತವೆ. ಅದರಿಂದ ಹಿಂಗೆ ಇದು ಮಾಡ್ತಾರೆ.
ಈಗ ಇಷ್ಟು ಎಷ್ಟು ವರ್ಷ ಆಯ್ತು ಈಗ ನೀವು ಈ ಹಸು ಇದನ್ನೇ ಫಸ್ಟು ಹಸು ಫಾರ್ಮ್ ಮಾಡಿದ್ರ ಅಥವಾ ಮೊದಲು ಇನ್ನೇನು ಮಾಡ್ತಿದ್ರಿ?
ಇಲ್ಲ ಇಲ್ಲ, ನಾವು ಊರೊಳಗೆ ಮನೆ ಇತ್ತು, ಅಲ್ಲೊಂದು ಎರಡು ಮೂರು ವರ್ಷ ಕಟ್ಕೊಂಡಿದ್ದು. ಅಲ್ಲಿಂದ ಇಲ್ಲಿಗೆ ಬಂದು ಮಾಡಿಬಿಟ್ಟು ಇಲ್ಲಿ ಫಾರಮ್ ಮಾಡಿದ್ಮೇಲೆ ಅವಾಗಿಂದ ಒಂದು ಹದಿಮೂ ಹನ್ನೆರಡು ವರ್ಷ ಆಯಿತು. ಹನ್ನೆರಡು ವರ್ಷದಿಂದ ಒಂದು ಸ್ವಲ್ಪ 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 ಮಾಡ್ಕೊಂಡು ಒಂದು ಇಪ್ಪತ್ತೈದು ವರ್ಷಕ್ಕೆ ಬಂದೆ. ಹಾಂ ಹ್ಞೂ.
ಇಪ್ಪತ್ತೈದು ಹಸು ಇದೆ ಈಗ. ಸರಿ, ಆಯಿತು. ಈಗ ನಮಸ್ಕಾರ ಕಾಂತರಾಜು ಅವರೇ, ತುಂಬ ಚೆನ್ನಾಗಿ ವಿವರಣೆ ಮಾಡಿದಿರಿ.
ನಮಸ್ಕಾರ.
ಆಮೇಲೆ ಯಾಕೆ ನಾಟಿ ಹಸುಗಳನ್ನ ಸಾಕಬೇಕು ಅಂತಲೂ ಚೆನ್ನಾಗಿ ಹೇಳಿದಿರಿ. ಇನ್ನು ಮುಂದೆನೂ ಸಹ ನೀವು ಇನ್ನೂ ಗುಣೋತ್ತರ ಬಗ್ಗೆ ಈ ಮಾ ನಾಟಿ ಹಸುಗಳನ್ನ ಸಾಕಿ ಅಂತ ಹೇಳಿದೆ. ನಾವು ಈ- ಈ ಮಾತನ್ನು ಈಗ ಸದ್ಯಕ್ಕೆ ಮುಗಿಸೋಣ. ನಮಸ್ಕಾರ. ನನ್ನ ಎಲ್ಲ ಎಲ್ಲ ಯೂಟ್ಯೂಬ್ ಚಾನಲ್ ನಮಸ್ಕಾರ, ನಮಸ್ಕಾರ ಎಲ್ರಿಗೂ. ನನ್ನ ಈ ನಮ್ಮ ವಿಡಿಯೋಗಳು ಮತ್ತೆ ಪದೇ ಪದೇ ನಿಮಗೆ ಬರಬೇಕು, ಬೇಗ ಬೇಗ ಬರಬೇಕು ಅಂತಂದಲ್ಲಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.